ಸ್ವರ್ಗದಲ್ಲಿ ಯಾರೋ ಸೈಡ್ ತಗೊಂಡಾರ.
ಇಷ್ಟು ದೂರ ಕರ್ಕೊಂಡ್ ಬಂದಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು.
ಅಷ್ಟೇ. ಅದು ಹೊಳೆ ದಾಟಿ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋಗೋಕ್ಕಾಗಿಲ್ಲ. ಏನಂತ
ಓಕೆ, ಎಲ್ಲಾದ್ರೂ ಒಂದ್ ಕಡೆ ಹೋಗೋದೆ.
ಹೋಗೋದಲ್ಲ. ಬೇಡ ನವೀನ, ರಿಸ್ಕ. ಅಲ್ಲಿ ನೋಡೋದು ಕೊಚ್ಕೊಂಡು ಹೋಗ್ತೀಯಾ? ಯಪ್ಪ, ನರ್ವಸ್ ಆಗೋಗ್ಬಿಟ್ಟೆ.
ಈಗ ಎರಡೇ ಡುಮ್ಡ, ಎರಡೇ ಡುಮ್.
ಈ ಮಳೆ ನಿಂತ ಮೇಲೆ ಹೋಗ್ಬೋದು, ಸಿಕ್ಕಾಪಟ್ಟೆ ಡೇಂಜರ್ ಪ್ಲೇಸ್ ಇಲ್ಲಿ ಇರೋ.
ಇಷ್ಟು ವರ್ಷ ನನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರೋದು ಕರ್ನಾಟಕದ ಜನತೆ. ಅದನ್ನ ನಾನು ಎಂದಿಗೂ ಮರೆಯಕ್ಕೆ ಸಾಧ್ಯ ಇಲ್ಲ ಸರ್. ನಾನು ಎಲ್ಲೇ ಇದ್ರೂ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬಂದೇ ಬರ್ತೀನಿ. ದ್ಯಾಟ್.
ಮಳೆ ತುಂಬಾ ಬಂತು, ಅದಕ್ಕೆ ಗಾಡಿ ನಿಲ್ಸ್ಕೊಂಡ್ವಿ ಸೈಡ್. ಇಲ್ಲಿ ನೋಡ್ರಿ, ನವೀನ್ ಅವರು ನಮ್ದು ಗೈಡ್ ಇವತ್ತು ಸರಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೆ ಗಿಳಿಗುಂಡಿ. ಈ ಪ್ಲೇಸ್ ನಾನು ದಾರಿ ಹೇಳಕ್ ಸಾಧ್ಯನೇ ಆಗೋದಿಲ್ಲ, ನನ್ನ ಕಡೆನೇ ಸಾಧ್ಯ ಆಗೋದಿಲ್ಲ. ಕಾಡೊಳಗಿದೆ, ಸಿಕ್ಕಾಪಟ್ಟೆ ದೂರ. ಯಾವ್ದೋ ಇದು ಸ್ವರ್ಗಕ್ಕೆ ಬಂದಂಗ ಆಗದೆ.
ಸ್ವರ್ಗದಲ್ಲಿ ಯಾರೋ ಸೈಡ್ ತಗೊಂಡಾರ.
ಸ್ವರ್ಗದಲ್ಲಿ ಯಾರೋ ಸೈಡ್ ತೊಗೊಂಡಿದ್ದಾರೆ. ಈಗ ನಮ್ದು ಗೈಡ್ ಹೋಗಿದ್ದಾನೆ, ಅಲ್ಲಿ ದಾರಿ ತಪ್ಪೋಗಿದ್ದಾನೆ, ಕೇಳ್ಕೊಂಬರಕ್ ಹೋಗಿದ್ದಾನೆ. ಅದೇ ಅಲ್ಲಿದ್ದಾನೆ ಇಲ್ಲಿ ನೋಡಿ.
ಅದು ಹೊಳೆ ನಾಟಕ ಅಲ್ಲ, ನವೆಂಬರ್ ಟೈಮಿಗೆ.
ಬೇರೆ ದಾರಿ ಇಲ್ಲಂತೆ. ನಾವು ಇಷ್ಟು ದೂರ ಕರ್ಕೊಂಡ್ ಬಂದಿಲ್ಲಲ್ಲೇ.
ದೇವಸ್ಥಾನ ಹೋಗ್ಬೇಕು, ಏನ್ ಮಾಡ್ತೇವೆ ಗೊತ್ತಿಲ್ಲ. ಇಷ್ಟು ದೂರ ಕರ್ಕೊಂಡ್ ಬಂದಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು.
ಅಷ್ಟೇ ಕರ್ಕೊಂಡು ಬಂದ.
ಅಲ್ಲಿ ಪ್ಲೇಸ್ ಅದು.
ಬಟ್ ಏನಾಗಿದೆ ಅಂದ್ರೆ ಮಳೆ ಜಾಸ್ತಿ ಆಗೋದ್ರಿಂದ ಹೊಳೆ ಎಲ್ಲ ತುಂಬೋಗ್ಬಿಟ್ಟಿದೆ. ಅದು ಹೊಳೆ ದಾಟಿ ಹೋಗ್ಬೇಕಾಗಿತ್ತು.
A few moments later.
ಹೇಳಿದ್ವಿ ಈ ದಾರಿಯಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತೆ, ಇಲ್ಲೊಂದು ಮ್ಯಾಲ್ಗಡೆ ಒಂದು ದಾರಿ ಉಂಟಂತೆ. ನೋಡುವ, ಟ್ರೈ ಮಾಡ್ತೀವಿ, ಆದಷ್ಟು ಆದಷ್ಟು ಟ್ರೈ ಮಾಡ್ತೀವಿ ತೋರ್ಸೋಕ್ಕೆ. ನವೀನ ಏನಂತ
ಓಕೆ, ಎಲ್ಲಾದ್ರೂ ಒಂದ್ ಕಡೆ ಹೋಗೋದೆ.
ಹೋಗೋದೆಲ್ಲ ತಲೆ ಮೇಲೆ ತಲೆ ಹೋಗ್ಲಿ.
ಹೋಗೋದೆ. ಓ, ಇಲ್ಲೇ ಹೊಳೆ ಹೋಗಿ ಬಂತೆ.
ಹಾ, ಅಲ್ಲೇ ಕಾಣ್ತಾ ಉಂಟು ನೋಡಿ ಕಪ್ಪಗೆ. ಅಲ್ಲೇ ಅಲ್ಲೇ.
ಇಲ್ಲಿ
ಗಾಡಿ ಇಲ್ಲಿ ನೋಡಿದ್ರೆ ಹೊಗೆ ಬರೋಕ್ ಸ್ಟಾರ್ಟ್ ಆಗಿದೆ. ಗಾಡಿ ಬರ್ತಾ ಉಂಟು, ಬರ್ತಾ ಉಂಟು. ಈಗ ವಾಪಸ್ ಹೋಗೋಣ ಅಂತ ನೋಡಿದ್ರೆ ಗಾಡಿನೂ ಕೈ ಕೊಡುತ್ತೆ. ಸಮಸ್ಯೆಗಳು ಎದುರಾಗಿದೆ, ನೋಡೋಣ ಏನಾರು ಆಗ್ಲಿ, ತಲೆ ಮೇಲೆ ಹೊಳೆ ಹೋಗ್ಲಿ. ಬರ್ತೀವಿ, ಹೋಗೋಣ. ನಿಲ್ರಿ, ಇನ್ನೂ ವೇಟ್ ಮಾಡ್ರಿ, ಇನ್ನೂ ಇದೆ, ಹೋಗ್ಬೋದು, ಹೇಳಕ್ಕಾಗೋದಿಲ್ಲ. ಗಿಳಿಗುಂಡಿ
ಅಲ್ಲಿ ಮುಂದೆ ಒಂದು ಮನೆ ಸಿಗ್ತದೆ, ಅಲ್ಲಿ ಹಾಗೆ ತಿರುಗೋದು.
ನಂಗೆ ಕೇಳ್ಕೊಂಬಂದ್ವಲ್ಲ, ಅವ್ರು ದಾರಿ ತೋರ್ಸಿದ್ರು, ಬಂದ್ವಿ ನೋಡ್ರಿ. ಇದೇ ಎಂಟ್ರೆನ್ಸ್. ಬರ್ತೀವಿ, ಇಲ್ಲೇ ಡೌನ್ ಹೋಗ್ಬೇಕು. ಈಗ ಹೊಳೆ ದಾಟಬೇಕು ಅಂತ ಇದಾರೆ, ನೋಡ್ಬೇಕು. ನೋಡು, ಅಲ್ಲಿಂದ ದಾಟಕ್ಕಾಗತ್ತೆ ಇಲ್ಲ, ಸ್ವಲ್ಪ ಡೌಟಲ್ಲಿದೆ, ಸ್ವಲ್ಪ ಡೀಪ್ ಇದೆ. ಎಲ್ಲಿಂದ ಅಲ್ಲಿ? ಹಾ, ಎಂತ ಎತ್ತ ಎತ್ತ ವೀರ ಎತ್ತ ಏ ಎತ್ತ ಎತ್ತ.
ಅಣ್ಣ ಬಂದ್ರು ಒಂದ್ ಸಾರಿ, ಅಣ್ಣ ಬಂದ್ರು ಎರಡ್ ಸಾರಿ, ಅಣ್ಣ ಬಂದ್ರು ಮೂರ್ ಸಾರಿ.
ಬರ್ತಾನೆ.
ಇದೇ ಆಗಿದ್ದು ಅಲ್ಲಿ.
ಇಲ್ಲಿ
ಕಲ್ ತಲೆ ಮೇಲೆ ಬೀಳ್ ಪಟ್ಟ ಹೇಳ್ತಿತ್ತು. ಇಲ್ಲ, ಐದಿನ ಮನೆಯಿಂದ ಒಂದು ಹೋದ್ಮೇಲೆ ಒಂದ್ ಮನೆ, ಅದ್ರ ಪಕ್ಕದಲ್ಲಿ ಕಂಪೌಂಡ್ ಹಾಕಿದುಂಟು.
ಇಲ್ಲ
ಅಲ್ಲಿ ರೋಡ್ ಸೈಡಿಗೆ ಎರಡು ಬದಿಗೆ ಒಂದು ರೋಡ್ ಉಂಟು. ಬರ್ಬೇಕಾ ಮತ್ತೆ?
ಬೇಡ
ಬೇಕಾದ್ರೆ ಮತ್ತೆ
ಬರ್ರಿ ಬರ್ರಿ, ನೀವು ಫ್ರೀ ಇದ್ರೆ ಬರ್ರಿ.
ಅಂದ್ರೆ ತೊಂದ್ರೆ ಇಲ್ಲ. ಇಲ್ಲ ಇಲ್ಲ, ಮತ್ತೊಮ್ಮೆ ಬರ್ತೇವೆ.
ಬೇಡ, ಲೇಟ್ ಆಗ್ಬಿಡ್ತದೆ.
ಇಲ್ಲ, ಮತ್ತೆ ಬರ್ತೇವೆ, ಮತ್ತೆ ಬರ್ತೇವೆ.
ಅವರೇ ಬಂದು ದಾರಿ ತೋರಿಸ್ತೇನೆ ಅಂತ ಇದ್ದಾರೆ, ನೋಡೋಣ. ಎಲ್ಲ ಕಡೆ ಹೋಗಿ ಬಂದಿದ್ವಿ. ಇವನ್ ಬೇರೆ ಇಲ್ಲಿ ನೋಡ್ರಿ ಹೆಂಗ್ ಬಿದ್ಕೊಂಡ್ ಬಂದಾನೆ. ಗುಂಡಿ ಗುಹೆಗೆ ದಾರಿ ಇದೇ ದಾರಿ ಹೋಗೋದು.
ಗಾಡಿ ಇಲ್ಲೇ ಇಡಿ, ಅದೊಂದು ಸಣ್ಣ ಚೌಕ ಐತೆ, ಅಲ್ಲೇ ಇಟ್ಟೋಗಿ, ಮತ್ತೆ ಕೆಳಗೆ ಇಳಿಸ್ಬೇಡಿ ಗಾಡಿ.
ನಿಮ್ಮ ಹೆಸರು?
ತೊಂಬತ್ತು ಡೇಂಜರು ಅಂದ್ರೆ ಜಾರ್ತದ, ಸ್ಲಿಪ್ ಆತ, ಒಳಗೆ ರೌಸ್ತದಲ್ಲ ಕಲ್ಲು, ಮೈ ಎಲ್ಲ ಫುಲ್ ಬಟ್ಟೆ ಎಲ್ಲ ರಾಡೆ ಬಿಡ್ತದೆ ಒಳಗೆ ಹೋದ್ರೆ.
ಹೌದಾ?
ಆ ತೆಂಗಿನ ಮರ ಹೇಳಿದ್ದಿದಲ್ಲ, ಇಲ್ಲ ತೆಂಗಿನ ಮರ ಐತಿ.
ಜೋರ ಮುಕ್ಕಳಲ್ಲಿ ಉಂಬಳ ಉಂಟು. ಯಪ್ಪ ನರ್ವಸ್ ಆಗ್ಬಿಟ್ಟೆ.
ಎಳ್ಕೊಂಡು
ಬೇಡ ನವೀನ, ರಿಸ್ಕ. ಅಲ್ಲಿ ನೋಡೋದು ಕೊಚ್ಕೊಂಡು ಹೋಗ್ತೀಯಾ? ಇಲ್ಲಿ ಗುಹೆ ಉಂಟಂತೆ ಈ ಸೈಡ್. ಮಳೆ ಸಿಕ್ಕಾಪಟ್ಟೆ ಆಗ್ತಾ ಉಂಟು, ಆಗೋದಿಲ್ಲ. ಓಕೆ, ಸೈಡಿಂದ ಹೋಗ್ಬೇಕಂತೆ, ಚಪ್ಪಲೆಲ್ಲ ಇಟ್ಟು ಹೋಗ್ಬೇಕಂತೆ. ಇಲ್ಲ ಎಲ್ಲಿ
ಮನೆ ಒಂದು ಉಮ್ರ ಹಾಕವೆ.
ನಾ ಬಂದೆಲ್ಲ ಬರ್ತಾರೆ, ಸ್ವಲ್ಪ ರಿಸ್ಕ್.
ಇದು ಮಾಡ ಅಲ್ಲಿ ಪಕ್ಕದ
ನಿಲ್ಲ ಸಿಪ್ಪ, ಅದೇ ಬಾ, ತಲೆ ಮೇಲೆ ನೀರು ಹಾಕೊಂಡು ಹೋಗ್ಬೇಕಂತ.
ಫೋಟೋ ಹೊಡಿಯಾ, ಅಷ್ಟಿಂದಲ್ಲ ಫೋಟೋ ಹೊಡಿಯಾ.
ದೇವರೇ ಕಾಪಾಡು. ಹೋಗೋಣ ಮುಂದೆ, ಫಸ್ಟ್ ಮೇಲೆ ಹೋಗ್ಬರುವ.
ಒಂದು ಇದಕ್ಕೆ ಇದು ಫೋಟೋ ಆಯ್ತಾ ತಮ್ಮನೇಲಿ ಹಾಕಿ
ಅಂತೂ ಇಂತೂ ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದೇ ಪ್ಲೇಸ್ ಪವಿತ್ರ ಗುಹಾ. ದೇವರೇ ಕಾಪಾಡು, ದೇವರೇ ಕಾಪಾಡು.
ಕುತ್ಕೊಂಡು ಹೋಗ್ಬೇಕು.
ವೆಂಕಟರಮಣ ಗೋವಿಂದ.
ಮುಳ್ಳಂದಿದ್ದು ಇದು ಇದಾವಲ್ಲ, ಚಪ್ಪಲ್ ಹಾಕೊಂಡ್ ಬಂದಿಲ್ಲ ಅಲ್ಲಿ.
ಇದು ಹೌದೇನ?
ಈಗ ನಿಜ ಒಳಗೆ ಹೋಗ್ಬೇಕು.
ಹಾ,
ತಮಾಷೆ ಮಾಡ್ತಿದ್ದಿ.
ಸೀರಿಯಸ್.
ಕೊಡು. ಗುಹೆ ಇದಾವೆ ಇಲ್ಲಿ ನೋಡ್ರಿ, ಇದು
ಅಣ್ಣ, ಇದೆಲ್ಲ ಬೇಸಿಗೆಗಾಲದಲ್ಲಿ ಮಾಡುದು, ಮಳೆಗಾಲದಲ್ಲಿ.
ಹೌದು, ಬೇಸಿಗೆಲೇ ಬರೋದು.
ಇಲ್ಲಿ ನೋಡ್ರಿ. ಫುಲ್ ಒಳಗೇನು ಹೋಗೋದು ಬೇಡ ಅನ್ಸುತ್ತೆ. ಇಲ್ಲಿ ನೋಡ್ರಿ, ಮುಳ್ಳಂದಿ, ಮುಳ್ಳಂದಿ ಇದು ಇದು ಮುಳ್ಳು.
ಕರ್ಕೊಂಡಿದ್ದಾರೆ ಇಲ್ಲಿಗೆ. ಅಲ್ಲ ಬೇಡ ಅನ್ನೋ ಸೀನೇ ಇಲ್ಲ, ಸುಮ್ಮನೆ ಇವ ಮುಖ್ಯ ಮಾಡ್ತಾನೆ.
ಅಪ್ಪ, ಈ ಗುಹೆಯಲ್ಲಿ ಹೋಗ್ಬೇಕಂತ ನಾನು ಮಸ್ಕರಿ ಮಾಡಕತ್ತೆ. ಇಲ್ಲಿ ನೋಡ್ರಿ,
ಇಲ್ಲಿಂದ ಅವ್ನು ಮನೆಗೆ ಹೋಗಿ
ಇದೇ ಗುಹೆದಿಂದ ಹೋಗ್ಬೇಕಂತೆ.
ಮಂಜು ಅಲ್ಲಿ ಕಾಣ್ಕಂಡು.
Here I come. Oh, here I come.
ಮೂರು
ಅಲ್ಲ, ಇಲ್ಲಿ ಉದ್ಭವ ಮೂರ್ತಿ ಇತ್ತಂತ, ಹೌದಾ?
ಉದ್ಭವ ಮೂರ್ತಿ ಅಲ್ಲಿ ಮಂಜುಗುಣಿಯಲ್ಲಿ ಇಲ್ಲಿ ತಪಸ್ ಮಾಡಿ ಅವರಿಗೊಂದು ಅಶರೀರವಾಣಿ ಕೇಳಿ, ಅಂದ್ರೆ ಇಂಥ ಜಾಗದಲ್ಲಿ ಒಂದು ಮೂರ್ತಿ ಉಂಟು, ನೀವು ಇಷ್ಟು ದೂರ ಹೋಗಿ ಸ್ಥಾಪನೆ ಮಾಡ್ಬೇಕು, ಅವ್ರಿಗೆ ಹಾಗಾಗಿತ್ತು ಅದು ಆ ಋಷಿಗಳಿಗೆ.
ಅಲ್ಲಿ ಇಲ್ಲಿಂದನೇ ಹೋಯ್ತಿದ್ದ?
ಅವ್ರು ಎಂತ ಮಾಡಿದ್ರು, ಇಲ್ಲಿಂದ 6 ಗಜ ದೂರ ಅಂದ್ರೆ ಇಲ್ಲಿ 6 ಕಿಲೋಮೀಟರ್ Manjguni ಅವ್ರು ಸ್ಥಾಪನೆ ಮಾಡಿದ್ರು. ಹಗಲೇನೆ ಆಗಿದ್ದವು. ಅಂದ್ರೆ ಅವರು ಇಲ್ಲಿ ತಪಸ್ಸಿ ಕುಂತಿದ್ರಲ್ಲ, ತಪಸ್ಸಿ ಕುಂತು ಅವ್ರಿಗೆ ಕೇಳಿಸ್ತು, ಅಂದ್ರೆ ಇಂಥ ಜಾಗದಲ್ಲಿ ಒಂದು ವಿಗ್ರಹ ಉಂಟು, ನೀವು ತಪ ಸ್ಥಾಪನೆ ಮಾಡ್ಬೇಕು.
ತಣ್ಣೀರೊಳಗೆ ಈಗ ಎಂತ ಅಂದ್ರೆ ನಾವ್ ಎಂತ ಮಾಡ್ತೀವಿ ಅಂದ್ರೆ, ಈಗ ನಮ್ಗೆ ಒಳಗೆ ಹೋಗಕ್ ಆಗೋದಿಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದಾಗತ್ತೆ ಇಲ್ಲಿ, ಕಷ್ಟ ಕಷ್ಟ ಉಂಟು. ಈ ಮಳೆ ನಿಂತ ಮೇಲೆ ಹೋಗ್ಬೋದು, ಸಿಕ್ಕಾಪಟ್ಟೆ ಡೇಂಜರ್ ಪ್ಲೇಸ್ ಇಲ್ಲಿ ಇರೋ ಪ್ಲೇಸು ಆಗಿದೆ, ಸಿಕ್ಕಾಪಟ್ಟೆ ಕಷ್ಟ ಉಂಟು. ಹೆಂಗೆಂಗು ಇಲ್ಲಿ ತನಕ ಬಂದಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಈ ಗುಹೆ ಒಳಗೆ ಹೋಗ್ತೀವಿ ನಾವು.
ಪಾರ್ಟ್ 2ಗೋಸ್ಕರ ವೇಟ್ ಮಾಡಿ, ಪಾರ್ಟ್ 2ಗೆ ಎಲ್ಲ ತಯಾರಾಗಿ ಬರ್ತೀವಿ.
ಫೆಬ್ರವರಿ ರಥಸಪ್ತಮಿ ದಿನ ಮತ್ತೆ ಬರ್ತೀವಿ.
ನಿಮಗೆ ಬರಬಾರ್ದಂತ ಹೇಳಿದ್ರು ತಪ್ಪು. ದೇವಸ್ಥಾನ ಬರೋದ್ರೆ ಬರ್ರಿ, ಇಲ್ಲಾಂದ್ರೆ ಇಲ್ಲ. ಬರಕ್ ಮಾತ್ರ ಕಷ್ಟ ಉಂಟು, ಈ ಮಳೆಗಾಲದಲ್ಲಿ ಮಾತ್ರ ಬರಕ್ ಹೋಗ್ಬಿಡಿ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್,
ಶೇರ್.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿ. ನಾವು ಇಲ್ಲಿಂದ ಹೋಗ್ತಾ ಇದೀವಿ Sirsi ಗೆ ವಾಪಸ್. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸರ್, ಸೆಂಟ್ರಲ್ನವ್ರು ನನ್ನನ್ನು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು ನನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರೋದು ಕರ್ನಾಟಕದ ಜನತೆ.
ನಮ್ಮ Global Sirsi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಷ್ಟು ವಿಡಿಯೋ ನಿಮಗೆ ಸಿಗ್ತಾ ಇರುತ್ತೆ.
ಅದನ್ನ ನಾನು ಎಂದಿಗೂ ಮರೆಯಕ್ಕೆ ಸಾಧ್ಯ ಇಲ್ಲ ಸರ್.
ನಾವು ಹೋಗಿ ತೋರಿಸ್ತಾ ಇರ್ತೀವಿ.
ನಾನು ಎಲ್ಲೇ ಇದ್ರೂ ಕರ್ನಾಟಕಕ್ಕೆ ಮತ್ತೆ ವಾಪಸ್.
Okay friends, bye.
ಕರ್ಕೊಂಡ್ಬಂದೇನು ಹುಲಿಗಳಿಗೆ ತೋರಿಸು. ಈ ದಾರಿ ತೋರಿಸಿದ್ದು ಪ್ರಮೋದ್ ಅಣ್ಣಂಗೆ thank you so much. ಮತ್ತೊಂದ್ಸಲ ಬರ್ತೀವಿ, ಗುಹೆ ಒಳಗೆ ಹೋಗ್ತೀವಿ. ಸೊ ಹೋಗ್ತೀವಿ, ಒಂದಲ್ಲ ಒಂದ್ ದಿವಸ ಹೋಗ್ತೀವಿ.
ಗುಹೆ ಯಾವ ಕಡೆ, ಈ ಕಡೆನೇ ಆ ಕಡೆನೇ ಅಂತ ಗೊತ್ತಾಗ್ತಿಲ್ಲ.